ಇವತ್ತು ಮಠಗಳನ್ನ ಕೈ ಹಿಡಿದು ಬೆಳೆಸಿದಂತಹ, ದವಸ ಧಾನ್ಯ ಕೊಟ್ಟಂತಹ, ದಾನ ಕೊಟ್ಟಂತಹ ರೈತರ ಭೂಮಿಗೆ ಇವತ್ತು ಕಂಟಕ ಬಂದಿದೆ. ಆದ್ರೆ ನಮ್ಮ ಸ್ವಾಮಿಗಳು ಏನ್ ಮಾಡ್ತಿದ್ದಾರೆ? ತುಂಗಭದ್ರಾ ನದಿಯಿಂದ ಈಚೆಗಿರುವಂತಹ ಸ್ವಾಮಿಗಳೆಲ್ಲ ಬೀದಿ ಬಂದು ಕೈ ಜೋಡಿಸ್ತಾ ಇದ್ದಾರೆ. ನಮ್ಮ ಆ ಕಡೆಗೆ ತುಂಗಭದ್ರಾ ನದಿ ದಾಟ್ಬಿಟ್ಟು ಆ ಕಡೆಗೆ ಸೌತ್ ಕರ್ನಾಟಕ, ದಕ್ಷಿಣ ಕರ್ನಾಟಕದ ಸ್ವಾಮಿಗಳಿಗೆ ಈ ವೇದಿಕೆ ಮುಖಾಂತರ, ಮಾಧ್ಯಮಗಳ ಮುಖಾಂತರ ಕರೆ ಕೊಡ್ತೀನಿ. ಒಳ್ಳೊಳ್ಳೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಮಾಡಿದಿರಿ, ಮೆಡಿಕಲ್ ಕಾಲೇಜ್ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಇದೆ, ಒಳ್ಳೆ ಫೀಸ್ ಬರ್ತಾ ಇದೆ. ರೈತರು ಬೇಡ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೀರಾ. ನಾಳೆ ಮುಸಲ್ಮಾನರು ಬೀದಿಗಿಳಿತು ಅಂತಂದ್ರೆ ನಿಮ್ಮ ಮಠನೂ ಉಳಿಯಲ್ಲ, ನಿಮ್ಮ ಯಾವ ಆಶ್ರಮನೂ ಉಳಿಯಲ್ಲ. ಇವತ್ತು ರೈತ ಕಷ್ಟಪಟ್ಟಿದ್ದಾನೆ, ನೀವು ಮಠದಲ್ಲಿ ಕಡೆ ಕೂತ್ಕೊಂಡ್ಬಿಟ್ಟು ಬಂದಂತ ಭಕ್ತರಿಗೆ ಅಕ್ಷತೆ ಹಾಕು, ಕೈಗೆ ಸೇಬಣ್ಣು ಕೊಡು, ಕಿತ್ಲೆ ಹಣ್ಣು ಕೊಡು, ಅಥವಾ ಮೂಸಂಬಿ ಹಣ್ಣು ಕೊಡು, ಇದಕ್ಕೆಲ್ಲ ನೀವಿರೋದು ಧರ್ಮ ರಕ್ಷಣೆ ಕೆಲಸವನ್ನ ಇವತ್ತು ಮಾಡಬೇಕು. ನಮ್ಮ ರೈತರನ್ನ ಉಳಿಸೋ ಕೆಲಸಕ್ಕೆ ಸ್ವಾಮೀಜಿಯವರು ಕೂಡ ಕೈ ಜೋಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ವಿನಮ್ರವಾಗಿ ಕೇಳ್ತೀನಿ. ಅದೇ ರೀತಿಯಲ್ಲಿ ನಿಮಗೆ ಕಟುವಾದ ಎಚ್ಚರಿಕೆಯನ್ನು ಕೂಡ ನಾವು ಕೊಡ್ಲಿಕ್ಕೆ ಬಯಸ್ತೀವಿ. ಯಾಕೆಂತಂದ್ರೆ ಸ್ವಾಮಿಗಳ ಸ್ಥಿತಿ, ಇಸ್ಕಾನ್ನ ಸ್ವಾಮಿಗಳ ಸ್ಥಿತಿ ಇವತ್ತು ಬಾಂಗ್ಲಾದೇಶದಲ್ಲಿ ಏನಾಗಿದೆ ಅನ್ನೋದನ್ನ ನೋಡಿ ಆದ್ರೂ ಕೂಡ ನಮ್ಮ ರೈತರ ಬೆಂಗಾವಲಿಗೆ ಬರಬೇಕು ಅಂತ ಹೇಳ್ಬಿಟ್ಟು ನಾನು ಅವರಿಗೆ ಕರೆಯನ್ನು ಕೊಡ್ತೀನಿ. ಬಂಧುಗಳೇ ಬಂಧುಗಳೇ ನಮ್ಮ ಧರ್ಮದ ಹಿರಿಮೆ ಬಗ್ಗೆ ಒಂದೆರಡು ನಿಮಿಷದಲ್ಲಿ ಮಾತಾಡ್ತಾ ಹೇಳ್ತೀನಿ, ನಾನು ಮಾತನ್ನು ಮುಗಿಸ್ತೀನಿ. ಸಿದ್ದರಾಮಯ್ಯನವರು ಮೊದಲನೇ ಸರಿ ಮುಖ್ಯಮಂತ್ರಿ ಆದರು. ನಾವೇ.